Hi hello friends, welcome back Varshachinnu channel. ಎಲ್ಲರೂ ಹೇಗಿದ್ದೀರಿ? I hope ಚೆನ್ನಾಗಿದ್ದೀನಿ ಅಂದ್ಕೊಳ್ತೇನೆ. ಹಾಗೆ ಇವತ್ತು ನಾನು ಮ್ಯಾಂಗೋ ಚಂದ್ರು ಹುಳಿ ಅಂತ ರೆಸಿಪಿ ಮಾಡುವ ಅಂತ ಬಂದೆ. ಬನ್ನಿ ನೋಡ್ಕೊಂಡು ಬರುವ ಯಾವ ಥರ ಮಾಡ್ತೀನಿ ಅಂತ. ಈಗ ಮಾವಿನ ಹಣ್ಣಿನ ಸೀಸನ್, ಹಾಗೆ ನಾನು ಮಾವಿನ ಹಣ್ಣಿನಲ್ಲಿ ಮಾವಿನ ಹಣ್ಣಿನ ಚಂದ್ರುಹುಳಿ ಮಾಡುವ ಅಂತ ಹಾಗೆ ಮಾವಿನ ಹಣ್ಣು ತೋಟದಿಂದ ತಕೊಂಡು ಬಂದು ಹಾಗೆ ತೊಳಿತಾ ಇದ್ದೇನೆ. ನೀರಿಗೆ ನೀರಲ್ಲಿ ಹಾಕಿ ಚೆನ್ನಾಗಿ ತೊಳಿಬೇಕು. ತೊಳೆದು ಬಿದ್ದಿರುತ್ತಲ್ವ, ಹಾಗೆ ಚೆನ್ನಾಗಿ ತೊಳ್ಕೊಂಡು ಆಮೇಲೆ ಅದರ ಎಂತ ಹೇಳ್ತಾರೆ ಸೊನ್ನೆ ತೊಟ್ಟು ಅಂತ ಹೇಳ್ತಾರಲ್ಲ, ಅದನ್ನು ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡಿಕೊಂಡು ಅದರ ಕಟ್ ಮಾಡಬಾರ್ದು, ಸಿಪ್ಪೆ ತೆಗಿಬೇಕು. ನಾವು ಕೈಯಲ್ಲೇ ಸಿಪ್ಪೆ ತೆಗೆದು ಆ ಗೊರಟು ಮಾತ್ರ ಹಾಕ್ಕೊಳ್ಬೇಕು. ಸಿಪ್ಪೆ ಬೇಕಾದ್ರೆ ಹಾಕ್ಕೊಳ್ಬೋದು, ಆದರೆ ನಾನು ಸಿಪ್ಪೆ ಹಾಕ್ಕೊಳ್ಳಿಲ್ಲ, ಯಾಕಂದರೆ ಮಕ್ಕಳು ತಿನ್ನಲಿಕ್ಕಿಲ್ಲ ಅಂತ. ಇದಾದರೆ ತಿಂತಾರಲ್ವ, ಹಾಗೆ ಸಿಪ್ಪೆ ತೆಗೆದು ಗೊರಟು ಮಾತ್ರ ಹಾಕ್ಕೊಂಡೆ. ಗೊರಟು ಅಂದರೆ ಎಂತ ಹೇಳ್ತಾರೆ, ಮಾವಿನ ಹಣ್ಣಿನ ಒಳಗಿರ್ತದಲ್ಲ, ನಾವು ಗೊರಟು ಅಂತ ಹೇಳ್ತೇವೆ. ಹಾಗೆ ಅದನ್ನು ತೆಗೆದು ಸಿಪ್ಪೆ ಎಲ್ಲ ತೆಗೆದೆ. ಅದರದ್ದು ಈಗ ಸ್ವಲ್ಪ ಈ ಥರ ಮಾಡ್ಕೊಳ್ಬೇಕು. ಈ ಥರ ಮಾಡಿ ಅದು ಸ್ವಲ್ಪ ಸಿಪ್ಪೆಯಲ್ಲಿ ಸಹ ಇರ್ತದೆ, ಹಾಗೆ ಅದನ್ನು ಸ್ವಲ್ಪ ಗಿಂಚ್ಕೊಂಡು, ಅಂದರೆ ಎಲ್ಲ ಎಂತ ಹೇಳ್ತಾರೆ ಹಾಗೆ ಮಾಡಿಕೊಂಡು ಇಟ್ಕೊಳ್ಬೇಕು. ಹಾಗೆ ಬೆಳ್ಳುಳ್ಳಿ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಮೆಣಸುಡಿ, ಮತ್ತು ಬಳ್ಳಿ ಮೆಣಸು, ಬ್ಯಾಡಗಿ ಮೆಣಸು ಅಂತ ಹೇಳ್ತಾರಲ್ಲ, ಮತ್ತು ಬೇವಿನ ಸೊಪ್ಪು, ಎಣ್ಣೆ ತಗೊಂಡು ಮತ್ತು ಐಟಮೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಹಾಗೆ ಮಾವಿನ ಹಣ್ಣು ರೆಡಿ ಮಾಡಿಟ್ಟಿದ್ದೆಲ್ಲ, ಹಾಗೆ ಒಂದು ಬಾಣಲಿಗೆ ಎಣ್ಣೆ ಹಾಕಿದೆ. ಎಣ್ಣೆ ಹಾಕಿ ಸಾಸಿವೆ ಹಾಕಿ, ಸಾಸಿವೆ ತುಂಬ ಹಾಕಬೇಕು, ಆಗ ಟೇಸ್ಟಾಗಿರುತ್ತೆ. ಸಾಸಿವೆ ಹಾಕಿ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಕರ್ ಕಪ್ಪು ಬರಬೇಕು. ಕಪ್ಪು ಬಂದ ಮೇಲೆ ಬ ಕರಿಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಮೆಣಸು ಉಂಟಲ್ಲ, ಮೆಣಸು ಹಾಕಬೇಕು. ಹಾಗೆ ಮೆಣಸುಡಿ ಹಾಕ್ಕೊಳ್ಬೇಕು. ಸ್ವಲ್ಪ ಹುರ್ಕೊಳ್ಬೇಕು ಮೆಣಸುಡಿದು ಘಾಟು ಹೋಗೋ ತನಕ. ಮತ್ತು ಮಾವಿನ ಹಣ್ಣು ರೆಡಿ ಮಾಡಿ ಇಟ್ಕೊಂಡಿದ್ದೇವಲ್ಲ, ಅದನ್ನು ಹಾಕಿ ಸ್ವಲ್ಪ ತಿರುಗಿಸ್ಕೊಳ್ಳಿ ಸೌಟಲ್ಲಿ. ಆಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸೂಪರಾಗಿರುತ್ತೆ ಮಾತ್ರ ಟೇಸ್ಟ್. ನನಗೆ ಇವತ್ತು ಫಸ್ಟ್ ಟೈಮ್ ನಾನು ಮಾಡಿದ್ದು, ಆದರೂ ನನಗೆ ಏನೋ ಆಗ್ತಿತ್ತು. ಮತ್ತು ಊಟ ಜೊತೆಗೆ ತಿನ್ನುವಾಗ ನಂಗೆ ತುಂಬ ಇಷ್ಟ ಆಯಿತು, ಖುಷಿ ಆಯಿತು. ನೀವು ಸಹ ಟ್ರೈ ಮಾಡಿ ಫ್ರೆಂಡ್ಸ್. ಮಾವಿನ ಹಣ್ಣಿನ ಚಂದ್ ಚಂದ್ರುಳಿ ಅಂತ ಚೆನ್ನಾಗಿದೆ ಟೇಸ್ಟ್. ನೀವು ಸಹ ನೋಡಿ ಕಮೆಂಟ್ ಹಾಕಿ ಚೆನ್ನಾಗಿದ್ದರೆ ಹೇಗಿದೆ ಅಂತ. ಮತ್ತು ಹಾಗೆ ಸಬ್ಸ್ಕ್ರೈಬ್ ಮಾಡಿ.